ಹಾಯ್ ಎಲ್ರಿಗೂ ನಮಸ್ತೆ. ಏನು ಕವರಲ್ಲಿ ಈಗ ತೋರಿಸ್ತಿದ್ದಾರೆ ಅಂದ್ಕೊಂಡ್ರೆ, ಹೌದು, ಇದು ಖಡಕ್ ಸಜ್ಜೆ ರೊಟ್ಟಿ. ಇದನ್ನು ಹೊರಗಡೆ ಶಾಪಿಂದ ತಂದಿದ್ದೆ. ಇದು ಕಾಂಬಿನೇಷನಾಗಿ ಎಣ್ಗಾಯಿ ಹೇಗೆ ಮಾಡೋಣ ನೋಡ್ಕೊಂಬರೋಣ ಬನ್ನಿ. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನಾನೊಂದು ಮೂರು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಹುಣಸೆ ರಸ. ಇದಕ್ಕೆ ನಾನು ಆಲ್ರೆಡಿ ಬೆಲ್ಲ ಹಾಕಿ ಒಂಚೂರು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣಗೆ ಕತ್ತರಿಸಿದ್ದ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ನೀವೇನು ಸಾಂಬಾರಿಗೆ ಮನೇಲೆಲ್ಲ ಸಾಂಬಾರೆಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತೀರಲ್ಲ, ಅದೇ ಖಾರದ ಪುಡಿನ ನಾನಿಲ್ಲಿ ನಿಮಗೆ ಖಾರಕ್ಕೆ ತಕ್ಕಷ್ಟು ಹಾಕೋಬೋದು. ಒಂದು ಟೂ ಸ್ಪೂನ್ ಹಾಕಿದ್ದೀನಿ ನಾನು. ಆಮೇಲೆ ಅರ್ಧ ಸ್ಪೂನು ಅರಿಶಿನ ಪೌಡರು, ಆಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಮಿಶ್ರಣ ಹಾಕಿ ನೀವು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಅದಕ್ಕೆ ಕಾಯಿ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಮಿಕ್ಸ್ ಮಾಡ್ಕೋಬೇಕಾದ್ರೆ ಯಾವುದೇ ಥರ ನೀರು ಹಾಕಬಾರ್ದು, ಯಾಕೆಂದರೆ ಆಲ್ರೆಡಿ ನಾವು ಹುಣಸೆ ರಸ ಹಾಕಿರೋದ್ರಿಂದ. ನಾನಿಲ್ಲೊಂದು ತ್ರೀ ಸ್ಪೂನು ಅಥವಾ ಟೂ ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಈ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಒಂದು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದಾದಮೇಲೆ ಇದಕ್ಕೆ ಹುಚ್ಚೆಳ್ಳು ಮತ್ತು ಕಡಲೆ ಬೀಜನ ಹುರಿದ್ಬಿಟ್ಟು ಪುಡಿ ಮಾಡ್ಕೋಬೋದು. ಇಲ್ಲಿ ನಾನು ನಮ್ಮ ಮನೇಲಿ ಹುಚ್ಚೆಳ್ಳು ಇರಲಿಲ್ಲ, ಸೊ ಅದರಿಂದ ನಾನು ಬರೀ ಕಡಲೆ ಬೀಜನ ಹುರಿದು ಪುಡಿ ಮಾಡಿ ಆ ಆ ಪುಡಿನೂ ಅದಕ್ಕೆ ಸೇರಿಸಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ಈಗ ಬದನೆಕಾಯಿನ ಎಲ್ಲ ಹಚ್ಚಿ ಒಂದು ಕಡೆ ರೆಡಿ ಮಾಡ್ಕೊಂಡಿದ್ದೀನಿ ಕ್ಲೀನಾಗಿ. ಇದನ್ನೆಲ್ಲ ಫುಲ್ಲು ಮಿಕ್ಸ್ ಏನು ಮಾಡಿರ್ತೀವಿ ಕ್ಲೀನಾಗಿ, ಈ ಮಿಕ್ಸ್ಚರ್ನ ನಾನೀಗ ಕ್ಲೀನಾಗಿ ಬದನೆಕಾಯಿ ಒಳಗೆ ನೀಟಾಗಿ ತುಂಬ್ತಾಯಿದ್ದೀನಿ. ಹೀಗೆ ಎಲ್ಲ ಬದನೆಕಾಯಿಗಳಿಗೂ ಕ್ಲೀನಾಗಿ ತುಂಬಿಟ್ಟು ಏನು ಮಿಕ್ಕಿರುತ್ತಲ್ಲ ಆ ಮಿಕ್ಸ್ಚರ್ನ ಹಾಗೆ ಇಟ್ಕೊಂಡು ನಾನಿಲ್ಲಿ ಒಂದು ಕುಕ್ಕರಲ್ಲಿ ಆಯಿಲ್ ಹಾಕಿದ್ದೀನಿ. ಆಯಿಲೆಲ್ಲ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಸಾಸಿವೆ ಸಿಡ್ದಾದ್ಮೇಲೆ ಸ್ವಲ್ಪ ಜೀರಿಗೆ. ನಾನಿಲ್ಲಿ ಒಗ್ಗರಣೆಗೆ ಜಾಸ್ತಿ ಏನು ಈರುಳ್ಳಿ ಬಳಸ್ತಾ ಇಲ್ಲ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಹಾಗೆ ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಆ ನೀಟಾಗೆಲ್ಲ ಫ್ರೈ ಆದಮೇಲೆ ನಾವೇನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಬದನೆಕಾಯಿಗೆಲ್ಲ ಖಾರ ತುಂಬಿ ಅದನ್ನು ಕ್ಲೀನಾಗಿ ಜೋಡಿಸ್ಬಿಟ್ಟು ನಾವೇನು ಖಾರ ಏನು ಮಿಕ್ಕಿರುತ್ತೆ ಆ ಖಾರನೂ ಅದ್ರ ಬದನೆಕಾಯಿ ಮೇಲೆ ಕ್ಲೀನಾಗಿ ತುಂಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಒಂದು ಟೂ ವಿಷಲ್ ಕೂಗ್ಸಿದ್ರೆ ತುಂಬ ಚೆನ್ನಾಗಿರೋ ಡಿಫ್ರೆಂಟಾಗಿ ನಾನು ಮಾಡೋ ಮೆಥಡ್ ಇದು. ಸೊ ಒಂದೊಳ್ಳೆ ಎಣ್ಗಾಯಿ ರೆಸಿಪಿ ರೆಡಿ ಆಗುತ್ತೆ. ಹಾಗೆ ನಿಮ್ಗೆ ಯಾರಿಗಾದರೂ ಜೋಳದ ರೊಟ್ಟಿ ಅಥವಾ ಸಜ್ಜೆ ರೊಟ್ಟಿ, ನವಣೆ ರೊಟ್ಟಿ ಈ ಥರ ಯಾರಿಗಾದ್ರೂ ತಿನ್ನಬೇಕು ಅಂತ ಅನಿಸಿದ್ರೆ ನಮ್ಮ ತುಮಕೂರು ಯೂನಿವರ್ಸಿಟಿ ಕಾಲೇಜ್ ಹತ್ರ ಇರೋ ಆಂಜನೇಯ ಟೆಂಪಲ್ ಮುಂದೆ ಪ್ರತಿ ಶನಿವಾರ ಒಬ್ಬರು ಅಣ್ಣ ಈ ಥರ ರೊಟ್ಟಿಗಳನ್ನ ಪ್ಯಾಕ್ ಮಾಡಿ ಮಾರ್ತಾರೆ. ತುಂಬ ಫ್ರೆಶ್ ಆಗೇ ಇರುತ್ತೆ. ಸೊ ನಮ್ಮ ತುಮಕೂರಿಯನ್ಸ್ ಯಾರಾದರೂ ಹತ್ರದಲ್ಲಿದ್ದರೆ ಅಥವಾ ನಿಮಗೆ ತಿನ್ನಬೇಕು ಅಂತ ಅನಿಸಿದರೆ ಅಥವಾ ನಿಮಗೇನಾದರೂ ಮನೇಲಿ ಏನಾದರೂ ಫಂಕ್ಷನ್ಸ್ ಇದ್ದರೆ ಚಪಾತಿ, ರೊಟ್ಟಿ ಈ ಥರ ಎಲ್ಲ ಎಲ್ಲ ಬೇಕು ಅಂತ ಅಂದರೂ ಅವರು ರೆಡಿ ಮಾಡಿಕೊಡ್ತಾರೆ. ಸೊ ಈ ಥರದವ್ರಿಗೆ ಏನಾದರೂ ಒಂದು ಸ್ವಲ್ಪ ಎಲ್ಪ್ ಆಗುತ್ತೆ.
ಸೊ ಈ ಥರದವ್ರ ಹತ್ರ ನಾವು ಪರ್ಚೇಸ್ ಮಾಡಬೇಕು, ಚೆನ್ನಾಗಿರುತ್ತೆ. ನಾನು ತೊಗೊಂಬಂದಿದ್ದಂತೂ ನಾನು ಜೋಳದ ರೊಟ್ಟಿ ತೊಗೊಂಬಂದಿದ್ದೆ, ಹತ್ತಕ್ಕೆ ತೊಂಬತ್ತು ರೂಪಾಯಿ ತೊಗೊಂಡಿದ್ರು. ಆ ಸಜ್ಜೆ ರೊಟ್ಟಿ ತೊಗೊಂಬಂದಿದ್ದೆ, ಅದಕ್ಕೆ ಹತ್ತಕ್ಕೆ ಅದು ಹಂಡ್ರೆಡ್ ರುಪೀಸ್ ತೊಗೊಂಡಿದ್ರು. ರೊಟ್ಟಿ ಮಾತ್ರ ತುಂಬ ಚೆನ್ನಾಗಿದೆ. ದಯವಿಟ್ಟು ನೋಡಿ ಒಂದ್ಸತಿ ಆ ಕಡೆ ಎಲ್ಲಾದರೂ ಹೋದರೆ ಸಿಕ್ಕಿದ್ರೆ ತೊಗೊಂಬನ್ನಿ, ತುಂಬ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಅತ್ತೆ ತುಪ್ಪ ಮಾಡ್ತಿದ್ದಾರೆ, ನೋಡ್ಕೊಂಬರೋಣ.
ಕೆ ಜಿ ಎಣ್ಣೆ ತಗೊಂಡ್ರೆ ಒಂದು ಏಲಕ್ಕಿ, ಎರಡು ಪಾಯಿ ಬೆಳ್ಳುಳ್ಳಿ, ಎರಡು ಹಳ್ಳುಪ್ಪು, ಕರ್ಬೇವಿನ ಸೊಪ್ಪು ಒಂದೆರಡು ಎಲೆ, ಮೆಂತ್ಯ ಒಂದೆರಡು.
ಹ್ಞೂ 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 ಹ್ಞೂ
ಕುಟ್ಟಿದ್ದಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಬರೇದಾದರೂ ಅದಕ್ಕೆ ಹಾಕ್ಬೋದು.
ಹಾಂ ಹ್ಞೂ
ಮೆಂತ್ಯ ಎಲ್ಲ ಒಂದೇ ಸರಿ ಹಾಕಬೇಕು.
ಹ್ಞೂ
ಬೆಳ್ಳುಳ್ಳಿ, ಇಲ್ಲ ಉಪ್ಪು, ಏಲಕ್ಕಿ, ಕರ್ಬೇವಿನ ಎಲೆ, ಹ್ಞೂ,
ಹ್ಞೂ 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 ಹ್ಞೂ
ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡ್ತಾ ಇದ್ದಾರೆ.
ಅಂದರೆ ಅರಿಶಿನ ಸ್ವಲ್ಪ, ಅರಿಶಿನ ಸ್ವಲ್ಪ ಅಷ್ಟೇ, ಚಿಟಿಕೆ ಅರಿಶಿನ.
ಒಂದು ಚಿಟಿಕೆ ಅರಿಶಿನ. ಮತ್ತೆ ಅದನ್ನು ತಿರುಗಿಸ್ಬಾರ್ದು, ಇದನ್ನೇನು ತಿರುಗಿಸ್ಬಾರ್ದು, ಹಂಗೆ ಬಿಡಬೇಕು.
ಹ್ಞೂ, ತಿರುಗಿಸ್ಬಾರ್ದು, ಹಂಗೆ ಇಟ್ಬಿಡ್ಬೇಕು. ಹ್ಞೂ, ಹಂಗೆ ಇರುತ್ತೆ.
ಮತ್ತು ಸಣ್ಣ ಉರಿನಲ್ಲೇ ಬೇಯಿಸಬೇಕು ಇದನ್ನು.
ವೀಳ್ಯದೆಲೆ ಇದ್ದರೆ, ಹ್ಞೂ, ವೀಳ್ಯದೆಲೆ, ಹ್ಞೂ, ವೀಳ್ಯದೆಲೆ ಇಲ್ಲ, ವೀಳ್ಯದೆಲೆ ಹಾಕ್ಕೋಬೋದು ಇವಾಗಲೇ, ಚೆನ್ನಾಗಿ ಬರುತ್ತೆ ತುಪ್ಪ.
ವೀಳ್ಯದೆಲೆ ಇದ್ದರೆ ಲಾಸ್ಟಿಗೆ ಹಾಕೋದು. ಹ್ಞೂ
ಅದಕ್ಕೋಸ್ಕರ ಈ ಒಂದು ವೀಳ್ಯದೆಲೆ ಹಾಕ್ತೀವಿ, ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಎಷ್ಟು ದಿನ ಇಟ್ಟರೂ ಕೆಡಲ್ಲ.
ಕೆಡಲ್ಲ.
ಹ್ಞೂ
ರೆಡಿ ಆಗೈತೆ. ಒಂಚೂರು ಮಜ್ಜಿಗೆ ಹಾಕಿದ್ರೆ ಆವಾಗ ಚಟ ಚಟ ಅಂತ ಶಬ್ದ ಬರ್ತೈತೆ. ಹಾಂ, ಹ್ಞೂ ಹ್ಞೂ ಇವಾಗ ತುಪ್ಪ ಹ್ಞೂ, ರೆಡಿ ತುಪ್ಪ.
ಇವಾಗ ತುಪ್ಪ ರೆಡಿನಾ? ಇಷ್ಟೇ.
ಹ್ಞೂ, ಅಷ್ಟೇ.
ಹ್ಞೂ ಈ ಥರ ಸೌಂಡ್ ಬರಬೇಕು.
ಹಾಂ ಹ್ಞೂ ಹ್ಞೂ ಹಾಂ, ಒಂದು ಸೌಂಡು ಚಟ ಚಟ ಅನ್ನತ್ತೆ ನೋಡಿ, ತುಪ್ಪ ಎಲ್ಲ ಆಗಿದೆ.
ಒಂದು ಹನಿ ಮಜ್ಜಿಗೆ ಹಾಕಿದಾಗ ಹಿಂಗೆ ಸೌಂಡ್ ಬರಬೇಕು. ಹ್ಞೂ
ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ.
ಹಾಂ, ತುಪ್ಪ ರೆಡಿ.
ದಯವಿಟ್ಟು ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಲಿಂಕ್ ನನ್ನ ಬಯೋನಲ್ಲಿದೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ರೆಡಿ.
ಎಲ್ರಿಗೂ ಶುಭವಾಗಲಿ.
ಒಂದು ಬಟ್ಲಿಗೆ ಬಗ್ಸ್ಬಿಡಿ ತುಪ್ಪ.
ಹ್ಞೂ ಹ್ಞೂ.
Thank you.